ಈ ಸೂಳೆ ಅನ್ನೋ ಶಬ್ದ ಇದೆಯಲ್ಲ, ಅದು ಎಷ್ಟು ಅವಮಾನಕರವಾದದ್ದು ಅಂತಂದರೆ ಶರಣರು ಅದನ್ನು ಕೂಡ ತಪ್ಪಾಗಿ ಗ್ರಹಿಸಲಿಲ್ಲ. ಈ ಸಲಿಂಗಕಾಮ ಇಂಥದ್ದೆಲ್ಲ ಇದೆಯಲ್ಲ, ಇದೆಲ್ಲವೂ ಮತ್ತೆ ಮತ್ತೆ ಇನ್ನೊಬ್ಬರ ಮೇಲೆ ದಬ್ಬಾಳಿಕೆ ಮಾಡೋದಕ್ಕೆ, ದೌರ್ಜನ್ಯ ಮಾಡೋದಕ್ಕೆ ಬಳಸ್ತಾ ಇರೋದು. ಇವೆಲ್ಲ ಯಾಕೆ ಆಗ್ತಾ ಇದ್ದಾವೆ? ವೇಶ್ಯಾಗಾರಿಕೆ ಇರ್ಬೋದು, ಸಲಿಂಗಕಾಮ ಇರ್ಬೋದು, ಅಥವಾ ಈ ಲೈಂಗಿಕ ಅಲ್ಪಸಂಖ್ಯಾತರ ಮೇಲೆ ನಡೀತಾ ಇರುವ ದೌರ್ಜನ್ಯ ಇರ್ಬೋದು. ಎಲ್ಲೋ ಸದ್ಯದ ಸಮಾಜ ಬಹಳ ಒಂದು ರೀತಿಯಲ್ಲಿ ಅದುಮಿಟ್ಟುಕೊಳ್ಳಲಾಗದ, ತನ್ನ ಅತಿರೇಕದ ಆಸೆಗಳನ್ನು ಅದುಮಿಟ್ಟುಕೊಳ್ಳಲಾಗದೆ ತಹತಹಿಸ್ತಾ ಇದೆ. ಆಮೇಲೆ ಈ ಅನುಭವ ಲೋಕ ನಮ್ಮಂಥವರಿಗೆ ಗೊತ್ತೇ ಆಗೋದಿಲ್ಲ. ಅವರ ನೋವು ಸಂಕಟ ಏನು ಅನ್ನುವಂಥದ್ದು ಬಹಳ ವಿಷಾದದ ಸಂಗತಿ. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ ಅರ್ಥ ಮಾಡ್ಕೊಳ್ಳೋದಿದೆಯಲ್ಲ, ಅದು ಬಹಳ ಕಷ್ಟ. ನಾವೆಲ್ಲ ನಮ್ಮ ಕನ್ನಡ ಪ್ರಜ್ಞೆ ಇದೆಯಲ್ಲ, ಪರಂಪರಾ, ಈಗ ಶರೀಫಾ ಅವರು ಬಸವಣ್ಣ ಶರಣರು ಅವ್ರನ್ನೆಲ್ಲ ಕೋಟ್ ಮಾಡಿ ಮಾತಾಡಿದರು. ಆ ಎಲ್ಲ ಶರಣರು ಅದಕ್ಕಿಂತಲೂ ಹಿಂದಿನಿಂದಲೂ ಪಂಪ ಈ ಥರದವರೆಲ್ಲರೂ ಕೂಡ ಆ ಕನ್ನಡ ಪ್ರಜ್ಞೆ ಅಂತ ಒಂದಿದೆ, ಅತ್ಯಂತ ಸೆಕ್ಯುಲರ್ ಆದಂಥ ಮಾನವೀಯವಾದಂಥ ಪ್ರಜ್ಞೆ ಅದು. ಆ ಪ್ರಜ್ಞೆಯನ್ನು ನಾವು ಮರ್ತಿದ್ದೀವಿ, ಪುರೋಹಿತ ಪ್ರಜ್ಞೆಯನ್ನು ಮೈ ಮೇಲೆ ಎಳ್ಕೊಂಡಿದ್ದೀವಿ. ಈ ಪುರೋಹಿತ ಪ್ರಜ್ಞೆ ನಮ್ಮನ್ನು ಮತ್ತೆ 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 ದಿಕ್ತಪ್ಪಿಸ್ತಾ ಇದೆ, ನಮ್ಮಲ್ಲಿರೋ ಮಾನವೀಯತೆಯನ್ನು ಹಾಳು ಮಾಡ್ತಾ ಇದೆ, ಸೌಹಾರ್ದತೆಯನ್ನು ಹಾಳು ಮಾಡ್ತಾ ಇದೆ, ನಮಗೆ ಸಿಕ್ಕಿರೋ ಸ್ವಾತಂತ್ರ್ಯವನ್ನು ಕಸ್ಕೊಳ್ತಾ ಇದೆ, ಸಂವಿಧಾನವನ್ನು ನಾಶ ಮಾಡ್ತಾ ಇದೆ. ಎಷ್ಟೆಲ್ಲ ಅನಾಹುತಗಳು ಇದರಿಂದ ಆಗ್ತಾ ಇದೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಒಬ್ಬ ಮಹಿಳೆ ಪಡೋ ಯಾತನೆ ಇದೆಯಲ್ಲ, ಅವಮಾನ ಇದೆಯಲ್ಲ, ಅದನ್ನು ವಿವರಿಸಿ ಹೇಳೋದಕ್ಕೂ ಕೂಡ ಒಂಥರ ಬೇಜಾರಾಗುತ್ತೆ, ವಿಷಾದವಾಗುತ್ತೆ, ಈ ಗಂಟಲು ಕಟ್ಟುತ್ತೆ ಅಂತಾರೆ ನೋಡಿ, ಆ ಥರ ಆಗ್ಬಿಡುತ್ತೆ. ಮಾತಾಡೋದು ಕೂಡ ಅದು ಕಷ್ಟ. ಅದೆಲ್ಲ ಮಾತಿನಲ್ಲಿ ವಿವರಿಸುವಂಥದ್ದಲ್ಲ, ಆ ಅನುಭವಿಸಿದವರಿಗೆ ಗೊತ್ತು ಅದರ ಸಂಕಟ ಏನು ಅಂಥೇಳಿ. ಈ ಪುಸ್ತಕ ನನಗೆ ಇವತ್ತು ಸಿಕ್ತು. ಓದ್ಕೊಂಡು ಬಂದಿದ್ದರೆ ಇನ್ನು ಸ್ವಲ್ಪ ನಾನು ಮಾತಾಡ್ಬೋದಾಗಿತ್ತು. ಓದೋಕ್ಕೆ ಪುಸ್ತಕ ಅವ್ರು ನಿನ್ನೆ ಸಾಯಂಕಾಲ ಪ್ರಿಂಟ್ ಮಾಡಿ ಇಲ್ಲಿಗೆ ತೊಗೊಂಡು ಬಂದಿದ್ದಾರೆ. ಓದ್ತೀನಿ. ಸರಸ್ವತಿ ಮುಂತಾದ ಸ್ನೇಹಿತರು ಈ ಸಂಗಾತಿಗಳ ಜೊತೆಯಲ್ಲಿ ಒಂದು ಧೈರ್ಯದ ಇಂಬುಗೋಲಾಗಿ ನಿಂತಿರೋದು ಕೂಡ ನನಗೆ ಸಂತೋಷ ತಂದಿದೆ. ಅನೇಕ ರೀತಿಯಲ್ಲಿ ಇವರೆಲ್ಲ ಕೆಲಸ, ನಮ್ಮ ಲೀಲಾ ಸಂಪಿಗೆ ಇರ್ಬೋದು, ಇವರೆಲ್ಲರೂ ಭಾಳ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಈ ಸಮುದಾಯಗಳಿಗಾಗಿ. ಇಲ್ಲಿ ಎರಡು ಮುಖ್ಯವಾದ ಸಮುದಾಯಗಳು, ಒಂದು ಲೈಂಗಿಕ ಅಲ್ಪಸಂಖ್ಯಾತ ಸಮುದಾಯ, ಇನ್ನೊಂದು ಲೈಂಗಿಕ ಕಾರ್ಯಕರ್ತೆಯರಾಗಿ ತಮ್ಮ ಬದುಕನ್ನು ಕಟ್ಟಿಕೊಂಡಿರುವಂಥ ಸಮುದಾಯ. ಇವೆರಡೂ ಇಲ್ಲಿದ್ದಾವೆ. ನಮ್ಮಲ್ಲಿ ಮತ್ತೆ ಮತ್ತೆ ಉಮೇಶ್ ಯಾಕೆ ಶರಣರ ನೆನಪಾಗುತ್ತೆ ಅಂತಂದರೆ, ಒಂದು ಕಾಲದಲ್ಲಿ ಈ ದೇಶದ ಒಟ್ಟು ಎಲ್ಲ ಇದರಲ್ಲೂ ಕೂಡ ವೇಶ್ಯಾವೃತ್ತಿ ಎನ್ನುವಂಥದ್ದೇ ಒಂದು ದೊಡ್ಡ ಹಿಂಸೆಯ ಕೆಲಸ ಆಗಿತ್ತು. ಅವ್ರನ್ನ ಭಾಳ ಚೆನ್ನಾಗಿ ಪಣ್ಯದ ಸ್ತ್ರೀಯರು ಅಂತ ಕರೆಯೋರು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಈ ಶರಣ ಚಳುವಳಿ ಶುರುವಾಗಿದ್ದು ಆ ಪುಣ್ಯ ಸ್ತ್ರೀಯರ ರಕ್ಷಣೆಗಾಗಿಯೂ ಅದರ ಕರ್ತವ್ಯ ಆಗಿತ್ತು. ಪುಣ್ಯ ಸ್ತ್ರೀಯರನ್ನು ಹೇಗೆ ಕಾಪಾಡಬೇಕು ಅಂತೇಳಿ ಶರಣರು ತೀರ್ಮಾನ ಮಾಡ್ತಾರೆ. ನಮ್ಮ ಎಸ್.ಜಿ. ಸಿದ್ದರಾಮಯ್ಯ ಇದನ್ನು ಭಾಳ ಚೆನ್ನಾಗಿ ಹೇಳ್ತಾರೆ. ಶರಣರು ತೀರ್ಮಾನ ಮಾಡ್ತಾರೆ, ಈ ಪುಣ್ಯ ಸ್ತ್ರೀಯರಿಗೆ, ಪುಣ್ಯ ಸ್ತ್ರೀ ಅಂದರೆ ವೇಶ್ಯೆ, ಅದು ಆಮೇಲೆ ಹೇಳ್ತೀನಿ ಬರ್ತೀನಿ. ಸೊ ಈ ಪುಣ್ಯ ಸ್ತ್ರೀಯರನ್ನು ಅವರ ಒಂದು ರೀತಿ ಶಾಪಗ್ರಸ್ತ ಬದುಕು ಅವ್ರದ್ದು, ಇವರಿಗೆ ನಿಜವಾದ ಮನುಷ್ಯನ ಬದುಕನ್ನು ಒದಗಿಸೋದಕ್ಕೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿ ಅವ್ರನ್ನ ಮದುವೆ ಆಗಿ ಅಂತ ಬೇರೆಯವರಿಗೆಲ್ಲ ಕರೆ ಕೊಡ್ತಾರೆ. ಭಾಳ ಜನ ಮುಂದೆ ಬರಲ್ಲ, ವೇಶ್ಯೆಯರನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ. ಆಗ ಸ್ವತಃ ಶರಣರೇ ಆ ಪುಣ್ಯ ಸ್ತ್ರೀಯರನ್ನು ವಿವಾಹವಾಗಿ ಪುಣ್ಯ ಸ್ತ್ರೀಯರನ್ನಾಗಿ ಮಾಡ್ತಾರೆ. ನೋಡಿ, ನೀವು ಯಾವುದೇ ಅಂಬಿಗರ ಚೌಡಯ್ಯ ಇರ್ಬೋದು, ಈ ಥರದ ಶರಣರೇನಿದ್ದಾರೆ ಅವರ ಪುಣ್ಯ ಸ್ತ್ರೀ ಅಂತಲೇ ಒಬ್ಬ ವಚನಕಾರ್ತಿಗೆ ಹೆಸರಿದ್ದರೆ ಆಕೆ ವೃತ್ತಿಯಲ್ಲಿ ಹಿಂದೆ ವೇಶ್ಯೆಯಾಗಿದ್ದವಳು ಈಗ ಒಂದು ಸರಿಯಾದ ಬದುಕನ್ನು, ಮರ್ಯಾದೆಯ ಬದುಕನ್ನು, ಘನತೆಯ ಬದುಕನ್ನು, ನೆಮ್ಮದಿಯ ಬದುಕನ್ನು ಕಟ್ಟಿಕೊಂಡಿರುವಂಥ ಸ್ತ್ರೀ ಆಕೆ ಅನ್ನುವಂಥದ್ದನ್ನು ವಚನಕಾರರಲ್ಲಿ ನಾವು ನೋಡ್ಬೋದು. ಅವರು ಯಾತಕ್ಕೆ ಅದಕ್ಕೆ ಅಷ್ಟೊಂದು ಪ್ರಾಮುಖ್ಯತೆಯನ್ನು ಕೊಟ್ಟರು ಅಂತಂದರೆ, ಇವತ್ತಿಗೂ ಇಷ್ಟೆಲ್ಲ ಆಧುನಿಕ ಸಮಾಜದಲ್ಲಿರುವ ನಾವು ಆ ಥರದನ್ನು ಯೋಚನೆ ಮಾಡೋಕ್ಕೂ ಸಾಧ್ಯ ಇಲ್ಲದಲೇ ಇರುವಂಥ ಒಂದು ಪರಿಸ್ಥಿತಿ ಒಳಗಡೆ ಇದ್ದೀವಿ. ಇದನ್ನು ಯೋಚನೆ ಮಾಡಬೇಕಾಗಿದೆ. ನಮ್ಮ ಅಕ್ಕೈ ಇಂಥವ್ರನ್ನೆಲ್ಲ ಸಂಘಟಿಸಿ ಕೆಲಸ ಮಾಡ್ತಾ ಇರೋದಿದೆಯಲ್ಲ, ಅದು ಬಹಳ ಮುಖ್ಯವಾದ್ದು. ಅಕ್ಕೈ ಅವರ ಪುಸ್ತಕದ ಬಗ್ಗೆ ಶರೀಫಾ ಮೇಡಮ್ ಪ್ರಸ್ತಾಪ ಮಾಡಿದರು. ಡಾಮಿನಿಕ್ ಬರೆದಿರೋದು 2021ರಲ್ಲಿ ಆ ಪುಸ್ತಕ ಪ್ರಕಟ ಆಗಿತ್ತು. ಆಗ ಸಾಹಿತ್ಯ ಅಕಾಡೆಮಿ ಗೊತ್ತು ನಿಮಗೆ, ಹಿಂದಿನ ಸರ್ಕಾರದ್ದು ಹೇಗಿತ್ತು ಅಂತೇಳಿ. ಆ ಪುಸ್ತಕ ನಮ್ಮ ಸುಜಾತ ಎಲ್ಲ ಇಲ್ಲಿದ್ದಾರೆ, ಸುಜಾತ ಕೂಡ ಆ ಸಮಿತಿ ಒಳಗಿದ್ದರು ಅವಾಗ, ಸ್ಥಾಯಿ ಸಮಿತಿಯಲ್ಲಿ. ನಾವು ಅವರೆಲ್ಲ ಯಾರ್ಯಾರಿಗೋ ಜೂರೀಸ್ಗೆ ಅದನ್ನು ಕಳಿಸಿ ಅಂಕಗಳು ಹಾಕಿ 3 ಜನ ಜೂರೀಸ್ ಏನು ಮಾಡ್ತಾರೆ, ಮಾರ್ಕ್ಸ್ ಹಾಕ್ತಾರೆ. ಮಾರ್ಕ್ಸ್ ಹಾಕಿ ಅದನ್ನು ಸ್ಥಾಯಿ ಸಮಿತಿ ಸದಸ್ಯರು ಓಪನ್ ಮಾಡ್ತಾರೆ. ನಮ್ಮ ಕಳೆದ ವರ್ಷ ನಮ್ಮ ಸಮಿತಿ ಅಸ್ತಿತ್ವಕ್ಕೆ ಬಂದಾಗ 21 ಬ್ಯಾಲೆನ್ಸ್ ಇತ್ತಲ್ಲ, ಅದನ್ನು ಕೊಡಬೇಕು ಅಂತ ನಾವು ತೀರ್ಮಾನ ಮಾಡಿ ಇವರೆಲ್ಲ ಓಪನ್ ಮಾಡಿದ್ರು. ಓಪನ್ ಮಾಡಿದ್ರೆ ಆ ಪುಸ್ತಕ ಆ್ಯಕ್ಚುಲಿ ಅಕಾಡೆಮಿಯ ನಿಯಮಗಳ ಪ್ರಕಾರ ಅಕಾಡೆಮಿ ಅಧ್ಯಕ್ಷರಾದವರು ಸದಸ್ಯರಾದವರ ಕೃತಿಗಳನ್ನು ಪ್ರಶಸ್ತಿಗೆ ಪರಿಗಣಿಸುವಂತಿಲ್ಲ. ಅಕೈ ಈಗ ಸಾಹಿತ್ಯ ಅಕಾಡೆಮಿಯ ಗೌರವಾನ್ವಿತ ಸದಸ್ಯೆಯಾಗಿದ್ದಾರೆ, ಹೆಂಗೆ ಮಾಡೋದು? ಆದರೆ ನಾನು ಯೋಚನೆ ಮಾಡಿದೆ, ಇಲ್ಲ ಇಲ್ಲ, ಇದು ಅಕ್ಕೈ ಸದಸ್ಯ ಆಗೋದಕ್ಕೆ ಮೊದಲೇ ಪೂರ್ವದಲ್ಲೇ 21ನೇ ಇಸ್ವಿಯಲ್ಲೇ ಇದು ಸಬ್ಮಿಟ್ ಆಗಿದೆ. ಮತ್ತು ಇನ್ನೊಂದೇನು ಅಂತಂದರೆ, ಇದನ್ನು ಬರೆದಿರೋದು ಅಕ್ಕೈ ಅಲ್ಲ, ಇದನ್ನು ಬರೆದಿರೋದು ಡಾಮಿನಿಕ್, ಹೇಳಿರೋದು ಅಕೈ. ತನ್ನ ಕಥೆಯನ್ನು ತಾನು ಇಲ್ಲಿ ಈ ಕೃತಿಯ ಕೇಂದ್ರವಾಗಿ ಪಾತ್ರವಾಗಿ ಅಕೈ ವಸ್ತುವಾಗಿದ್ದಾರೆ ಹೊರತು ಅಕ್ಕಯ್ಯೇ ಲೇಖಕಿ ಅಲ್ಲ ಅಂತ ಎಲ್ಲ ಯೋಚನೆ ಮಾಡಿ ಅದನ್ನು ಓಪನ್ ಮಾಡ್ದೋ. ಆ ಮೂರೂ ಜನರ ಇದನ್ನು ಓಪನ್ ಮಾಡಿದಾಗ ನಮಗೆ ಆಶ್ಚರ್ಯ ಕಾದಿತ್ತು. ಅಕಾಡೆಮಿಯ ಇತಿಹಾಸದಲ್ಲೇ ಯಾವುದೇ ಪುಸ್ತಕ ಇಲ್ಲಿಯವರೆಗೆ ಸಂಪೂರ್ಣ ಅಂಕಗಳನ್ನು ಮೂರೂ ಜನ ತೀರ್ಪುಗಾರರಿಂದ ಪಡೆದಿಲ್ಲ. ಇದು ಅಕೈ ಪುಸ್ತಕಕ್ಕೆ ಬಂದಿತ್ತು. 25, 25, 25 ಮ್ಯಾಕ್ಸಿಮಮ್ ಕೊಡಬೇಕಾದಂಥ ಅಂಕಗಳು. ಆ ಅಂಕಗಳನ್ನು ಮೂರು ಜನ ತೀರ್ಪುಗಾರರು ಕೊಟ್ಟರು. ನಾವು ಭಾಳ ಸಂತೋಷದಿಂದ ಆ ಪುಸ್ತಕಕ್ಕೆ ನಾವು 21ನೇ ಸಾಲಿನ ಪ್ರಶಸ್ತಿಯನ್ನು ಘೋಷಣೆ ಮಾಡಿದ್ದೀವಿ. ಈ ಥರ ಒಂದು ಪ್ರತಿಭೆ ಇರ್ಬೋದು. ಅದು ಯಾಕೆ ಬಂದಿರ್ಬೋದು? ಅಕ್ಕೈ ಪ್ರತಿಭೆಯೋ ಅಥವಾ ಡೊಮಿನಿಕ್ ಅವರ ಪ್ರತಿಭೆಯೋ ಏನಿದು ಅಂತಂದರೆ, ಅದು ಬದುಕಿನ ನಿಜವಾದ ಸಂಪುಟಗಳವು, ನಿಜವಾದ ಬರವಣಿಗೆ ಅದು. ಆ ಒಂದು live ಆಗಿರುವಂಥ ತನ್ನ ಸಂಕಷ್ಟಗಳನ್ನು ಒಬ್ಬ ವ್ಯಕ್ತಿ ಹೇಳ್ಕೊಂಡಿರೋದನ್ನ ದಾಖಲು ಮಾಡಿದಾಗ ಆ ಪುಸ್ತಕದ ಶ್ರೇಷ್ಠತೆ ಎಷ್ಟು ದೊಡ್ಡದಾಗಿರುತ್ತೆ ಅನ್ನೋದಕ್ಕೆ ಅಕೈ ಅನ್ನುವ ಆ ಪುಸ್ತಕವೇ ಉದಾಹರಣೆಯಾಗಿ ನಮಗೆ ಕಾಣುತ್ತೆ. ಅಕೈ ಯಾವಾಗಲೂ ಹೇಳ್ತಿರ್ತಾರೆ, ಇಲ್ಲ ನನಗೆ ಕೆಲಸ ಮಾಡೋದು ಕಷ್ಟ ಆಗುತ್ತೆ, ಇಲ್ಲ ನೀವು ಸಾಹಿತ್ಯ ಅಕಾಡೆಮಿಲಿರಿ, ನಿಮ್ಮ ಕೆಲಸ ಎಲ್ಲ ನಾವು ಮಾಡ್ತೀವಿ, ಚಿಂತೆ ಮಾಡಬೇಡಿ. ಆದರೆ ನೀವು ಏನಾದರೂ ಬರದೇ ಹೋದರೆ ಸಭೆಗಳಿಗೆ, ಮೀಟಿಂಗ್ಗಳಿಗೆ, ನಿಮ್ಮ ಸಮುದಾಯಕ್ಕೆ ಅಕಾಡೆಮಿಯಿಂದ ಏನಾದರೂ ಒಂದು ಸಣ್ಣ ಪುಟ್ಟ ಪ್ರಯೋಜನ ಆಗ್ಬೋದಲ್ವ, ಅದು ಆಗದೇ ಹೋಗುತ್ತೆ. ಯಾಕೆಂದರೆ ನಮಗೆ ಆ ಪ್ರಜ್ಞೆ ಇರಲ್ಲ, ನಮಗೆ ಅನುಭವ ಇರಲ್ಲ. ಅದ್ರ ಬಗ್ಗೆ ಮಾತಾಡಬೇಕಾಗಿರೋರು ನೀವು ಬನ್ನಿ ಬನ್ನಿ ಅಂಥೇಳಿ ಬಂದ್ವಿ. ನಾವು ಅವ್ರನ್ನ ಆಹ್ವಾನಿಸ್ತಾ ಇದ್ದೀವಿ, ಮತ್ತೆ ಮತ್ತೆ ಬರ್ತಾರೆ. ಈಗಲೂ ಕೂಡ ಅವರು ಸ್ಥಾಯಿ ಸಮಿತಿಯ ಸದಸ್ಯರಾಗಿದ್ದಾರೆ. ಮತ್ತು ಅವರು ಇದ್ದ ಕಾರಣಕ್ಕಾಗಿ ರೂಮಿ ಹರೀಶ್ ಅಂತವರಿಗೆ ಸಾಹಿತ್ಯಶ್ರೀ ಪ್ರಶಸ್ತಿಯನ್ನು ಕೊಡೋದಕ್ಕೆ ಸಾಧ್ಯ ಆಯಿತು. ಆಮೇಲೆ ಅನೇಕ ಈ ಲೈಂಗಿಕ ಅಲ್ಪಸಂಖ್ಯಾತ ಬರಹಗಾರರು ಯಾರಿದ್ದಾರೆ ಅವರನ್ನು ಗುರುತಿಸಿ ಅಕಾಡೆಮಿಯಿಂದ ನಾವು ಕೆಲಸಗಳನ್ನು ವಹಿಸ್ತಾ ಇದ್ದೀವಿ. ಇದು ಕೂಡ ಬಹಳ ಮುಖ್ಯವಾದ್ದು. ನಾವೆಲ್ಲರೂ ಒಂದಾಗ ರೀತಿಯಲ್ಲಿ, ಅಂದರೆ ಬೇರೆಯವರ ಸಂಕಟಗಳನ್ನು ನನ್ನ ಸಂಕಟ ಅಂತ ಯಾವಾಗ ಭಾವಿಸೋಕ್ಕೆ ಸಾಧ್ಯ ಆಗುತ್ತೋ ಆಗ ನಮ್ಮೊಳಗಿರುವ ಆ ಮನುಷ್ಯ ಪ್ರಜ್ಞೆ ಅನ್ನುವಂಥದ್ದು ಸದಾ ಜೀವಂತವಾಗಿರ್ತದೆ. ದಯಮಾಡಿ ನಾವೆಲ್ಲ ಯೋಚನೆ ಮಾಡಬೇಕಾಗಿದೆ. ವೇಶ್ಯೆಯರು, ಈ ಅನ್ನೋ ಶಬ್ದ ಇದೆಯಲ್ಲ, ಅದು ಎಷ್ಟು ಅವಮಾನಕರವಾದದ್ದು ಅಂತಂದರೆ ಶರಣರು ಅದನ್ನು ಕೂಡ ತಪ್ಪಾಗಿ ಗ್ರಹಿಸಲಿಲ್ಲ. ಸಂಕವ್ವೆ ವೇಶ್ಯಾವೃತ್ತಿ ಮಾಡ್ತಿದ್ದವಳು, ತನ್ನ ದೇಹವನ್ನು ಮಾರಿ ಜೀವನ ಮಾಡ್ತಾ ಇದ್ದವಳು. ಅವಳು ತನ್ನನ್ನು ತಾನು ಸೂಳೆ ಸಂಕವ್ವೆ ಅಂತಲೇ ಕರ್ಕೊಳ್ಳೋದು. ಅದೆಷ್ಟೋ ಜನ ವೇಶ್ಯೆಯರು ಹಳ್ಳಿಗಳಲ್ಲಿ ವೇಶ್ಯಾವೃತ್ತಿ ಮಾಡ್ತಾ ಹಣ ಸಂಪಾದನೆ ಮಾಡಿದವರು, ಅವ್ರಿಗೆ ಮಕ್ಕಳಿರಲ್ಲ, ಆಸ್ತಿ ಏನು ಮಾಡಬೇಕು ಅಂತ ಕೇಳಿದಾಗ, ಅಥವಾ ಅವರ ಪ್ರಿಯಕರರು ನಿನಗಾಗಿ ನಾನು ಏನು ಮಾಡಲಿ ಅಂದರೆ ನನಗಾಗಿ ಏನು ಮಾಡಬೇಡ, ನಮ್ಮೂರಿನ ಜನಗಳಿಗೆ ಕುಡಿಯೋ ನೀರು, ನಮ್ಮ ದನಕರುಗಳಿಗೆ ಅನುಕೂಲ ಆಗುವಂಥ ಕೆರೆಗಳನ್ನು ಕಟ್ಟಿಸಿ ಅಂತ ಬೃಹತ್ತಾದ ಸೂಳೆ ಕೆರೆಗಳು ಕರ್ನಾಟಕದ ಉದ್ದಗಲಕ್ಕೂ ಇವೆ. ಅವುಗಳ ಹೆಸರುಗಳನ್ನೆಲ್ಲ ಈಗ ಬದಲಾಯಿಸ್ತಾ ಇದ್ದಾರೆ. ಅದನ್ನು ಶೃಂಗಾರ ಸಾಗರ ಹಾಗೆ ಹೀಗೆ ಅಂತೆಲ್ಲ ಹೇಳಿ ಹೆಸರುಗಳು ಬದಲಾಯಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಆ ಸೂಳೆ ಅನ್ನುವ ಶಬ್ದ ಹೇಗೆ ಅವಮಾನಕಾರಿ ಇದೋ ಅದು ಮಾತೃ ಸ್ವರೂಪದಲ್ಲೂ ಇರುವಂಥದ್ದನ್ನು ಅವರ ಆ ಚಟುವಟಿಕೆಗಳಿಂದ, ಆ ಕೆರೆ ಕಟ್ಟಿಸೋ ರೀತಿಯಿಂದಾಗಿ ನಮಗೆ ಗೊತ್ತಾಗುತ್ತೆ. ಪಾರಂಪರಿಕವಾಗಿ ಈ ಜನ ಅತ್ಯಂತ ಸಹೃದಯತೆಯುಳ್ಳವರು. ನನಗೇನು ಇದನ್ನು ಹೇಳಬೇಕೋ ಗೊತ್ತಿಲ್ಲ. ನೋಡಿ, ಸಾಮಾನ್ಯವಾಗಿ ನಾವು ಯಾವುದನ್ನು ಕೂಡ ಬಹಿರಂಗವಾಗಿ ಹೇಳ್ಕೊಳ್ಳೋದೇ ಇಲ್ಲ. ಬಹಿರಂಗವಾಗಿ ಹೇಳ್ಕೊಳ್ಳೋದಕ್ಕೆ ಸುಮ್ಮನೆ ಒಂದು ಯಾವುದೋ ಗುಂಪು ಸಲಿಂಗಕಾಮಿಗಳು ಅಂತ ಯಾರೋ ಹೇಳಿದ್ರು ಅಂತಿದ್ದಂಗೆ ಅದರ ವಿರುದ್ಧ ಭಾಳ ದೊಡ್ಡ ವಿವಾದಗಳನ್ನೇ ಸೃಷ್ಟಿ ಮಾಡಿಬಿಡ್ತಾ ಇದ್ದಾರೆ. ವಾಸ್ತವ ಅದು. ಆದರೆ ಹೇಳೋ ಕಾಲದೊಳಗಡೆ ಹೇಳಬೇಕಾದ ರೀತಿಯಲ್ಲಿ ನಮ್ಗೆ ಹೇಳೋಕ್ಕಾಗ್ದಲೇ ಇರೋದ್ರಿಂದ ನಮ್ಮಂಥವ್ರು ಹೇಳುವ ಈ ಮಾತುಗಳು ಸ್ವಲ್ಪ ವಿಭಿನ್ನವಾಗಿ ಕೇಳಿಸ್ತಾ ಇರ್ತವೆ, ಅದು ಒಂದು ರೀತಿ ಕಠೋರವಾಗಿ ಕಾಣಿಸ್ತಾ ಇರ್ತವೆ. ಈ ಸಲಿಂಗಕಾಮ ಇಂಥದ್ದೆಲ್ಲ ಇದೆಯಲ್ಲ, ಇದೆಲ್ಲವೂ ಮತ್ತೆ ಮತ್ತೆ ಇನ್ನೊಬ್ಬರ ಮೇಲೆ ದಬ್ಬಾಳಿಕೆ ಮಾಡೋದಕ್ಕೆ, ದೌರ್ಜನ್ಯ ಮಾಡೋದಕ್ಕೆ ಬಳಸ್ತಾ ಇರೋದು. ಇವೆಲ್ಲ ಯಾಕೆ ಆಗ್ತಾ ಇದ್ದಾವೆ? ವೇಶ್ಯಾಗಾರಿಕೆ ಇರ್ಬೋದು, ಸಲಿಂಗಕಾಮ ಇರ್ಬೋದು, ಅಥವಾ ಈ ಲೈಂಗಿಕ ಅಲ್ಪಸಂಖ್ಯಾತರ ಮೇಲೆ ನಡೀತಾ ಇರುವ ದೌರ್ಜನ್ಯ ಇರ್ಬೋದು. ಎಲ್ಲೋ ಸದ್ಯದ ಸಮಾಜ ಬಹಳ ಒಂದು ರೀತಿಯಲ್ಲಿ ಅದುಮಿಟ್ಟುಕೊಳ್ಳಲಾಗದ, ತನ್ನ ಅತಿರೇಕದ ಆಸೆಗಳನ್ನು ಅದುಮಿಟ್ಟುಕೊಳ್ಳಲಾಗದೆ ತಹತಹಿಸ್ತಾ ಇದೆ. ಆ ತಹತಗಳನ್ನು ನಾವು ಪರಿಹರಿಸಬೇಕು ಅಂತಂದರೆ ಅದಕ್ಕೆ ಸರಿಯಾದ ಯಾವುದಾದ್ರೂ ಕಾನೂನಿನ ಮೂಲಕ ಒಂದು ವ್ಯವಸ್ಥೆಯನ್ನು ರೂಪಿಸೋಕ್ಕೆ ಸಾಧ್ಯ ಇದೆಯಾ ಅನ್ನುವಂಥದ್ದನ್ನು ಕೂಡ ಸರ್ಕಾರಗಳು ಯೋಚನೆ ಮಾಡಬೇಕಾಗುತ್ತೆ. ಒಟ್ಟು ಸರ್ಕಾರ ಏನು ಮಾಡುತ್ತೆ, ಬೇರೆಯವ್ರು ಏನು ಮಾಡುತ್ತೆ ಅನ್ನೋದಕ್ಕಿಂತ ನಾನು ಏನು ಮಾಡ್ತೀನಿ ಮತ್ತು ನನ್ನ ಜೊತೆಲಿರೋ ನೀವು ಏನು ಮಾಡ್ತೀರಿ, ನಾವು ಎಷ್ಟರ ಮಟ್ಟಿಗೆ ಅವ್ರ ಜೊತೆಲಿ ಮಾನವೀಯವಾಗಿ ನಡ್ಕೋಬೇಕು ಅಂತ ಒಂದು ಮನಸ್ಸನ್ನು ಬೆಳೆಸ್ಕೊಂಡ್ರೆ ಬಹುಶಃ ನಾವು ಮನುಷ್ಯರಾಗಿ ಹುಟ್ಟಿದ್ದಕ್ಕೂ ಸಾರ್ಥಕ ಆಗುತ್ತೆ ಅಂತ ಅನ್ನಿಸ್ತದೆ. ಎಲ್ರಿಗೂ ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.